ಕುಡಿ. ಅಯ್ಯಪ್ಪ, ಈ ಶಗಣಿಲಿ ನನಗರ ಇಲ್ಲಿ ಕೆಲಸ ಮಾಡಕ್ಕನ ಆಗೋದು. ಅಲ್ಲ, ಏಳು ಕುಡಿಯಪ್ಪ, ನೀರು ಕುಡಿ, ಏಳು. ಇದನ್ನೆಲ್ಲ ನನ್ನ ಮಗಳು ಬಂಗಾರಿ ಎಲ್ಲ ಲಕ್ಷ್ಮಿ ಮಾಡ್ತಿದ್ಲು. ಈಗ ಇದೆಲ್ಲ ಎಲ್ಲ ನಾ ಮಾಡೋದಾಗ ನಂಗಂತೂ ರಗಡಾಗ ಹೋಗತೈತಿ. ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ? ಈ ಹುಲ್ಲು ತಂದು ಹಾಕೋದು, ಇದಕ್ಕೆ ನೀರು ಕುಡಿಸೋದು, ಯಪ್ಪ ಆಗೋತ ನನಗೆ, ಆಗೋತ ನನಗೆ. ಶಾರದಾ, ಏನು ಶಾಂತ, ಏನು ಕರ್ದದ್ದು? ಬಡ ಬಡ ಎಮ್ಮಿಗೆ ಹುಲ್ಲು ಹಾಕಿ ಇದನ್ನೆಲ್ಲ ನೋಡು ಎಷ್ಟು ಸಗಣಿ ಬಿದ್ದೈತೆ. ಇದನ್ನೆಲ್ಲ ಸಗಣಿನ ತುಂಬಿ ಒಗೆದು ಹಕ್ಕಿ ಎಲ್ಲ ತೊಳೆದು ಬಿಡು ಸ್ವಚ್ಛಗೆ. ಹಕ್ಕಿ ಎಲ್ಲ ತೊಳೆದು ನಾನು ಅಡುಗೆ ಮನ್ಯಾಗ ಅಡುಗೆ ಮಾಡತ್ತೇನೆ. ಮತ್ತು ಅಕ್ಕಿಗೆ ಇವತ್ತು ಗುಡಿಗೆ ಕಳಿಸ್ಬೇಕಲ್ಲ ನಿನ್ನ ಮಗಳನ್ನ, ಅದಕ್ಕೆ ಬಡ ಬಡ ಎಲ್ಲ ಹಕ್ಕಿ ಎಲ್ಲ ತೊಳ್ಕೊಂಡು ಮನೆಯೆಲ್ಲ ಕಸ ಹೊಡ್ಕೊಂಡು ಒರೆಸ್ಕೊಂಬಿಡು. ಒರೆಸ್ಕೊಂಡು ಎಲ್ಲ ನಾನಂತೂ ಜಳಕ ಮಾಡಿದ್ದೀವಿ. ಅವನು ಜಳಕ ಮಾಡ್ಯಾಳ, ಮತ್ತು ಆಕಿನೂ ಎರ್ದಿ ಅಲ್ಲ ಆತು. ಮತ್ತು ಈಗ ಅವರಪ್ಪನೂ ನಿನ್ನ ಗಂಡನೂ ಜಳಕ ಮಾಡ್ಯಾನ, ಇನ್ನು ಅವು ಈಗ ಮಾಡಕತ್ತಾಳ. ನೀ ಬಡ ಬಡ ಹಕ್ಕಿ ತೊಳ್ಕೊಂಡು ಮನೆ ಕಸ ಹೊಡ್ಕೊಂಡು ಒರೆಸ್ಕೊಂಡು ಹಿತ್ಲಾಗ ಒಂದು ಎರಡು ಬಾಂಡೆ ಬಿದ್ದ ಬಾಂಡೆ ಎಲ್ಲ ತಿಕ್ಕ ತಿಕ್ಕೆಸು ಇದನ್ನ ಸಗಣಿ ಎಲ್ಲ ಊದು ಒಗ್ದಿರ್ತಿಯಲ್ಲ, ಒಗಿಬೇಡ ಅಲ್ಲೆಲ್ಲ, ಕುಳ್ಳು ಬಡ್ದು ಬಿಡು. ಇವ ನಾಳೆ ಏನು ಈರುಳ್ಳಿಗೆ ಹಾಕವು ಕುಳ್ಳು ಬಡ್ದು ಕಸ ಇಟ್ಟು ಬಿಡು. ಮತ್ತು ಮನೆಯೆಲ್ಲ ಬಡ್ದದನ್ನ ಹೊಳಸೋನು, ಹೊಳಸಿ ಜಳಕ ಮಾಡು. ಜಳಕ ಮಾಡಿದ ಕುಡ್ದಂದ್ರೆ ನಂದು ಅಡಿಗೆ ಆಕೈತಿ. ಒಂದಿಟ್ಟು ಏನಾರ ಸಿರಪ್ಪರ ಮಾಡ್ತೀನಿ. ಮಾಡಿಕೊಂಡು ಆಕೆನ ಹಂಗೆ ಇಲ್ಲೇ ಹೊರಗಲ್ಲೇ ಕರ್ಕೊಂಡು ಹೋರ್ ಮಂದಿಗೆಲ್ಲ ಗೊತ್ತಾಕತಿ, ಬೇಡ ಇಲ್ಲೇ ಒಳಗೆ ಜಗಲಿ ಮುಂದೆ ಆಕಿನ ಕುಂದ್ರಿಸಿ ಒಂದಿಟ್ಟು ಆರತಿ ಮಾಡಿ ಕರ್ಕೊಂಬಂದ್ಬಿಡೋನು. ನಾ ಜಗಲಿ ಮುಂದೆ ದೇವ್ರಿಗೆ ನಮಸ್ಕಾರ ಮಾಡ್ತಾಳೆ, ಮಾಡಿದ ಕೂಡ ಅಂದ್ರೆ ಒಂದಿಟ್ಟು ಆರತಿ ಮಾಡಿ ಒಳಗೆ ಕರ್ಕೊಂಬಂದ್ಬಿಡೋನು. ಅಲ್ಲ ಶಾಂತ, ಹೆಂಗೆ ಮಾತಾಡಕತ್ತಿ? ತುಂಬ ಗರ್ಭಿಣಿ, ಈ ಹಡಿತನ ಇನ್ನೊಟ್ಟು ಇದನ್ನ ಹಡಿತನ ಅನ್ನೋಂಗೈತಿ. ಅಂತದ್ರಾಗ ಇಷ್ಟೆಲ್ಲ ಸಗಣಿ ತುಂಬಿ ತುಂಬಿ ನಾವು ಹೋಗಿದ್ರಾಗ ನನ್ನ ಪರಿಸ್ಥಿತಿ ಏನಾಕೈತಿ? ಈ ಹಕ್ಕಿ ಎಲ್ಲ ಹೊಡಗನತಿ, ಈ ಸಗಣ ಎಲ್ಲ ತುಂಬನತಿ, ನನ್ನ ಜೀವನನ ಅಯೋಮಯ ಮಾಡತ್ತೀವ ನೀನು. ನನಗಾಗೋದಿಲ್ಲವ, ಆಗೋದಿಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ. ಬಡ ಬಡ ಮಾಡು, ನಿನ್ನ ಮಗಳನ್ನ ಇದನ್ನ ಮಾಡಿ ಇನ್ನು ಮನೆ ಕೆಲ್ಸ ಕಚ್ಚು ನಾಳಿಂದ ಆಕೆ ಮಾಡ್ತಾಳೆ, ನಿನಗಾಗುಲ್ಲ ಅಂದ್ರೆ ನಾ ಏನು ಮಾಡಲಿ ಅದಕ್ಕೆ? ನೋಡುವ, ನಾನು ಅಡುಗೆ ಮಾಡ್ತೀನಿ. ಮತ್ತು ನನಗೆಲ್ಲ ಮನ್ಯಾಗ ಅಟ್ರೂಗು ಮಾಡಿ ಬೇಷ್ ಹಾಕಕ್ಕೆ ನನಗೇನು ಹರ್ಕತ್ ಬಿದ್ದಿಲ್ಲ, ಇರಲಿ ಅಂತ ನಾ ಅಡುಗೆ ಮಾಡ್ತಾನೆ. ನೀವು ಹೊರಗಿಂದ ಮಾಡ್ತೀರಿ, ಏನು ಅದ್ರಾಗೇನು ನಿಮ್ಗೇನು ಬೇರೆ ಹಚ್ಚಕತ್ತೆ ನಾ ಕುಂತ ಕಸ ಇಲ್ಲಲ್ಲ. ಮತ್ತು ನಮ್ಮವ್ವ ಹೋಗಿ ಹಾಲೆಲ್ಲ ಹಿಂಡ್ಕೊಂಡು ಡೈರಿಗೆ ಹೆಚ್ಚಿ ಬರ್ತಾಳೆ. ಮತ್ತು ಇನ್ನೇನು ಐತಿ? ಹ್ಞೂ, ನಿನ್ನ ಗಂಡ ಹೊಲಕ್ಕೆ ಹೋಗ್ತಾನ, ಎಲ್ಲರೂ ಕೆಲಸ ಮಾಡ್ತಾರೆ. ನೀನೇನು ನಿನಗೊಬ್ಬಾಕಿಗೆ ಹಚ್ಚಿ ನಾವು ಕುಂಡಿರ್ತೀವಿ ಅಂದ್ರೆ ಅದಾರ ಬಂದ್ವ. ಹ್ಞೂ, ಬಡ ಬಡ ಮಾಡ್ಬಾ. ಎಲ್ಲ ಅಡುಗೆ ಮುಗಿಸ್ಕೊಂಡು ಚಪಾತಿ ಹಿಟ್ಟು ನಾನು ಇಡ್ತೇನೆ. ಚಪಾತಿ ನೀ ಲಟ್ಲಡ್ಸ್ಕೊಡಂತೆ ನಾ ಬೇಯಿಸ್ತಾನಂತ. ಏನು ನಿಂದ ಬೇಡ ನೋಡು, ವಾರ ಕೇಳಕೈತಿ. ಅಯ್ಯೋ ಶಿವನೇ, ಈಕೇನು ಹೆಣ್ಣ ಹೆಮ್ಮರೆ, ಇಷ್ಟು ಕೆಲಸ ನನಗೆ ಹೇಳುಗಾತಳಲ್ಲ. ಯಪ್ಪ, ನಾನಂತೂ ಇಲ್ಲಿರಬಾರ್ದು. ನಮ್ಮ ಅವ್ವನ ಮನೆಗೆ ಹೋಗ್ಬೇಕಂದ್ರೆ ನನ್ನ ಮಗಳನ್ನೆಲ್ಲೇ ಇಟ್ಕೊಂಡಾಳ. ಹೆಂಗೋ ಹಾಕಿದೆ, ಇವತ್ತು ಮುಗೀತು. ಇವತ್ತು ಒಂದಿನ ತಡ್ಕೋತೀನಿ, ನನ್ನ ಮಗಳ ಸಂಬಂಧಿ ಕಷ್ಟನೆಲ್ಲ ಅನುಭವಿಸ್ತೀನಿ. ಹ್ಞೂ, ಸಗಣ ತುಂಬ್ತೀನಿ. ಏನು ಮಾಡೋದು? ನನ್ನ ಮಗಳು ಹೆಂಗಾರ ಮಾಡಿ ಇಲ್ಲಿಂದ ಕರ್ಕೊಂಡು ಊರ ಬಿಟ್ಟು ಹುಡುಕೇನಿ, ಇಲ್ಲಿರೋದೇ ಇಲ್ಲ. ಏನ್ಲೇ ಅಟ್ಟ ಏರ್ ಕುಂತಿದ್ಯಲ್ಲ? ಹಾಂ, ಇಲ್ಲಿ ತಳ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಕುಂತಿದೀಯ. ಅವನ್ನೆಲ್ಲ ಯಾವ ಮುಗಿತಾನೀಗ? ನಾನೇನು ಬೇಕಂತ ಕುಂತಿಲ್ಲ ಅಮ್ಮ, ನನಗೆ ಅಲ್ಲಿ ಬಹಳ ತಂಪತ್ತಾತಿತ್ತು, ಬಹಳ ಥಂಡಿ ಬಿಟ್ಟೈತಿ. ಅದಕ್ಕೆ ನೀವು ವಸ್ತ್ರ ಒಂದು ಸುತ್ಕೊ ಅಂದರಿ, ಮ್ಯಾಲ ಒಂದು ಇದನ್ನು ಕೊಟ್ಟಿರಿ, ಬನ್ನೇನಂತ ಅದು ನನಗರ ಇದು ಬರಬರ ಆಗೋದು. ನನಗೆಲ್ಲ ಒಂಥರ ಅನ್ಸಾಕತೈತಿ, ವಸ್ತ್ರ ಸುತ್ಕೊಂಡು ತಂಡ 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 ಹತ್ತಾಕತೈತಿ. ಅದಕ್ಕೆ ನಾನು ಇಲ್ಲಿ ಬಂದು ಕುಂತ್ನಿ. ಇಲ್ಲಿ ಏನು ಇಲ್ಲಿ ಬೇ, ಇಲ್ಲಿ ಏನೂ ಹಾಸಿಲ್ಲ, ಏನೂ ಇಲ್ಲ. ಇದು ಇದೊಂದು ಕಟ್ಟಿಗೆ ಪಳಿ ಐತೆ ಅಷ್ಟ. ನಾ ಇಲ್ಲೇ ಕುಂತೇನಿ, ಇಲ್ಲೇ ಮಕ್ಕೋತೇನೆ ನಾ. ನಂಗೆ ಅಲ್ಲಿ ತಳಗ್ ಕುಂತ್ರ ತಂಡಿ ಭಾಳ ಹತ್ತಕತೈತಿ. ಯಮ್ಮ, ಇಲ್ಲೇ ಮಕ್ಕೋತೇನೆ ಬೇ. ಮಕ್ಕೋತಿ ಮಕ್ಕೋತಿ, ನಿಂದು ಹೊಕ್ಕೋತೆ ನಿಮ್ಮ ಅಪ್ಪಂದು ಹೊಕ್ಕೋತೆ ಅನ್ನೋಂಗೆ ಮಕ್ಕೋತಿ. ಇನ್ನೇನು ಮಾಡ್ತಿ? ಆರಾಮ್ ಬೀಳಾಕತಿ. ಹತ್ತು ದಿನ ಆತು. ಇವತ್ತ ಬಾರ್ಲ ಮಗಳ ನಿಂದ ನಿನ್ನ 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 ಮಗಳ ಹೆಂಗೆ ಮುರಿತ ನೋಡಂತೆ. ನಿನಗೆ ಹೊರೆ ಹಚ್ಚಲಿಲ್ಲ, ಮನ್ಯಾಗಿನ ದಗದ ಹಚ್ಚಲಿಲ್ಲ ಅಂದ್ರೆ ಹೇಳ್ತಾನೆ ನೀನು. ನಿನ್ನ ನಿನ್ನ ದಂಡಿ ಕಟ್ಟಿ ಕೊಂಡ್ರಿಸಿ ಆಮೇಲೆ ನಿನ್ನ ಮುಂದಿನ ಕೆಲಸ ಮಾಡ್ತಾನೆ. ಹ್ಞೂ ಯಮ್ಮ, ಇವತ್ತ ಅವನು ಹೊರೆ ಭಾಳ ಐತಂತ ಅನಿಸ್ತೈತಿ. ಅವ್ವ ಹೊರಗೆ ಬಂದಿಲ್ಲ. ನೀವು ನೋಡ್ರ ಭಾಳ ಕೆಲಸ ಹಚ್ಚಿದಾರನ ಅವ್ವಗ, ಅದಕ್ಕೆ ಒಳಗೆ ಬಂದಿಲ್ಲ ಅವ್ವ. ಕೊಲೆಕ ಕ್ವಾನಿಗೆ ಒಂದೀಟು ಎಣಿಕೆ ನೋಡಿಲ್ಲ. ಆ, ಯಮ್ಮ, ಹೊಟ್ಟೆ ನೋಡ್ರ ಚುರುಗುಟ್ಟತೈತಿ. ತಿನ್ನಕ್ಕೇನ್ರ ಕೊಡ್ರಿ ಬೇಟ, ಇಲ್ಲಾಂದ್ರ ನನಗೆ ನಿಂದ್ರ ಎಷ್ಟು ಶಕ್ತಿ ಇಲ್ಲ. ಹೊಟ್ಟೆ ಆಗೋ ಒಂದಿಟ್ಟು ನುಸ್ತಂಗೆ ಆಗತೈತಿ. ನೀವು ನೋಡ್ರ ತಿನ್ನಕ್ಕೆ ಏನು ಹಾಕಿಲ್ಲ. ನನಗರ ಹೊಟ್ಟೆ ಚುರ್ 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 ಅನ್ನತೈತಿ. ಒಂದೀಟು ಏನ್ರ ಅನ್ನ ಪನ್ನ ತಂಗಳದ ಪಂಗಳದ ಏನ್ರ ಇದ್ರ ಕೊಡ್ಬಿ. ಏನೂ ಮಾಡಿಲ್ಲ. ಏನು ಹಂಗೆ ಬಂದೈತನ? ನಿಮ್ಮ ಅವ್ವ ನೋಡ್ರಿ ಅಚ್ಕಿನ ಕಡ್ಡಿ ತೆಗೆದ ಈಚೆ ಕಿಡುದಿಲ್ಲ. ಹಾಂ, ನನಗೂ ವಯಸ್ಸಾಗೈತಿ, ಬಗ್ಗೆ ಎದ್ದ ಕುಂದ್ರಾಕ ಬರೋದಿಲ್ಲ. ಹಾಂ, ನೋಡ್ರ ಮನೆ ಕಸ ಹೊಡಿಬೇಕು, ಮನೆ ಒರೆಸ್ಕೋಬೇಕು, ಎಲ್ಲ ಸ್ವಚ್ಛ ಮಾಡ್ಕೋಬೇಕು, ಇವತ್ತೆಲ್ಲ ಹಾಸಿಗೆ ಒಕ್ಕೋಬೇಕು, ಎಲ್ಲ ಮಾಡ್ಕೊಡ್ದ ನಿಮ್ಮ ಅತ್ತಿಗೆ ರಗಡಾಗ ಹೋಗೈತಿ. ಈಗ ಅಡುಗೆ ಮನೆಗೆ ಹೋಗಿದಾಳ, ನಮಗೂ ಒಂದೇ ಹನಿ ನೀರು ಬೆಟ್ಟಾಗಿಲ್ಲ. ಈಗ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಕತ್ತಾಳ. ನಾವು ಉಪವಾಸ ಇಲ್ಲನ್ನ? ಇನ್ನು ನೀ ಒಬ್ಬಾಕಿದೀವ? ನಿಮ್ಮ ಅವ್ವ ತಿಂದೆಲ್ಲ, ಯಾರು ತಿಂದೆಲ್ಲ, ಎಲ್ಲಾರು ಹಂಗದಾರ. ಏ ನೀ ಒಬ್ಬಾಕೆನ ಈಕೆಂದಿ ಪುಣ್ಯಾತ್ಗಿತ್ತಿ ಎಲ್ಲ ನಿನಗೆ ಕೊಡಾಕ? ಹ್ಞೂ ಅನ್ಕೊಂಡಂಗೆಲ್ಲ ಇದಿಲ್ಲ. ಕುಂಡ್ರಲ್ಲೇ ತಣ್ಣಗೆ ನೀರು ಅನ್ಸೈತಲ್ಲ, ಆತು ಕುಂಡ್ರ ತಳಗ ಸುಮ್ಮನೆ. ಆಮೇಲೆ ಹಿಂದಾಗಡೆ ಇದನ್ನು ಮಾಡೋಣ. ಹಂಗೆ ಯಾಕೆ ಹೆಳಲ್ ಬಿಕ್ಕೊಂಡಿದ್ದೀ? ಅದನ್ನು ಕೂದಲ ಬಿಟ್ಕೊಂಡಿದ್ದೆ ಅಂದ್ರೆ ಕೂದಲೆಲ್ಲ ಆರ್ತಿದ್ದು ಎಣ್ಣಿಗೆ ಮುಟ್ಟ. ಅದನ್ನ ಹೆಳಲ್ ಬಿಕ್ಕೊಂಡೆ ಅಂದ್ರೆ ಚಿಟಿ ಚಿಟಿ ಅಂತ ಹೊಲಸ ಮನೆಯೆಲ್ಲ ನಾರ್ತೀನಿ ಮತ್ತೆ ಮೊದಲೇ ನಾರು. ಹೋಗು ಆ ಕಡೆ ಹಿತ್ಲ ಕಡೆ ಹೋಗಿ ಬ ಬಚ್ಚಲ್ ಖಾನೆ ಐತಲ್ಲ, ಅಲ್ಲಿ ಕುಂಡ್ರ ನಡಿ. ಇಲ್ಲೇ ನನ್ನ ಮಗ ಬರೋ ಎಳೆ ಆತು, ನಡಿ ನಡಿ ಒಳಗ. ದರ್ಬೇಸಿ ತಂದು ಮುಂದಿಟ್ರಂತ ಹೋಗಿ ಪಳಿ ಮೇಲೆ ಕುಂತ ನೋಡಿ. ಚಿ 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 ಚಿ. ಅವ್ರು ಒಂದು ಕಡೆ ಮೊದ್ಲು ಪಳಿ ಎಲ್ಲ ತೊಳ್ಯಾಕ ಹಚ್ಬೇಕ, ಇಲ್ಲಾಂದ್ರೆ ಏನು ತಿಳಿದಿಲ್ಲ ಇವ ಮೈಲಿಗೆ ಮಟ್ಟ ಅಂತ ಏನು ತಿಳಿದಿಲ್ಲ. ಎಲ್ಲಿ ಬೇಕಾಗಲೇ ಕುಂದಿರ್ತಾವ ಪಡಿ ಚಂಟ್ಕೊಳ್ಳಿ. ಇಲ್ಲಿಂದ ಇದೆಯಾ ಆತನು ಸುಮ್ಮ ಏನೇನ ನನ್ನ ಮಗ ಈ ಮನ್ಯಾಗ ಇರ್ಬೇಕನ್ನೋ ಕರ ಕಾರಣಕ್ಕೆ ಈ ಕರೆಕ್ಕಿನ ಮದುವೆಗಿದೆ ಅಷ್ಟ ಮಾಡ್ಕೊಂಡನಷ್ಟ. ನನ್ನ ಮೊಮ್ಮಗ ನನ್ನ ಮೊಮ್ಮಗ ಇದಿ ಇದಿ ಚೆನ್ನಿ ಇದು.
ಯಮ್ಮ ಯಮ್ಮ.
ಓ, ಇಲ್ಲೇ ಕೊನ್ಯಾಗ ನಾನು ಬಾರ ಮೊಮ್ಮಗನ, ಈಗ ಬಂದೆನಾ?
ಹ್ಞೂ ಯಮ್ಮ, ಈಗ ಸಾಲಿಂದ ಬನ್ನಿ ಯಮ್ಮ. ನನಗೆ ಇವತ್ತು ಸಾಲ್ಯಾಗ ಇದನ್ನು ಕೊಟ್ರು ಗೊತ್ತೈತನ?
ಏನು ಕೊಟ್ರು ನನ್ನ ಮೊಮ್ಮಗನ? ಏನು ಕೊಟ್ರಪ್ಪ ನಿಂಗೆ ಸಾಲ್ಯಾಗ?
ಅದು ಯಾರ್ದೋ ಹುಡುಗಂದ ಬರ್ತಡೇ ಆತಂತ ಕೇಕ ಚಾಕ್ಲೇಟ ಎಲ್ಲ ಕೊಟ್ರು. ನಾ ಎಲ್ಲ ತಿನ್ ಗೊತ್ತೈತನ ಯಮ್ಮ? ಸಾಲ್ಯಾಗ ನನಗೆ ಗೆಳತಿಯಾರ ಗೆಳೆಯಾರ ಎಲ್ಲ ಆಗ್ಯಾರ. ಹ್ಞೂ, ನಾ ಸಾಲಿಗೆ ಹೋಗ್ತೀನಲ್ಲ, ನಂಗೆ ಗೆಳಿ ಒಬ್ಬ ಗೆಳತಿ ಸಿಕ್ಕಾಳ.
ಹೌದೇನಾ? ಹೆಂಗದಾಳ ಗೆಳತಿ ನೋಡಕ್ಕೆ?
ಯಮ್ಮ ಎಷ್ಟು ಚಂದದಾಳ ಅಂದ್ಬೆ, ಆಕೆ ನಮ್ಮ ಮನೆಗೆ ಕರ್ಕೊಂಬರ್ತೇನೆ. ಅವನ ಮುಂದೆ ಅನ್ಬೇಡ, ಅವು ನೋಡ್ರ ಈ ಕರಿಕಿ ಜೊತೆ ನನಗೆ ಅನ್ನತ್ತಾಳ. ನನಗೆ ಈಕಿನ ಕಂಡ್ರೆ ಒಂಚೂರು ಇಷ್ಟ ಇಲ್ಲಮ್ಮ. ಹೆಂಗಾರ ಮಾಡಿ ಆಕೆ ನಮ್ಮ ಮನೆಯಿಂದ ಓಡಿಸ್ಬೇ, ಹಂಗೆ ಮಾಡು. ಗೊತ್ತಿಲ್ದಂಗೆ ನಮ್ಮ ಮನೆಯಿಂದ ಓಡಿಸ್ಬಿಡಕಿನ. ನಾನು ನಮ್ಮ ಗೆಳತಿನ ಕರ್ಕೊಂಬರ್ತೀನಿ, ಆಕಿ ಜೊತೆ ನನ್ನ ಮದ್ವೆ ಮಾಡು. ನಾನು ಆಕಿ ಅಡ್ಡಾಡ್ತೇವಿ, ಗೊತ್ತೈತನಾ?
ಆತು ನನ್ನ ಮೊಮ್ಮಗನ, ಇನ್ನೊಂದು ಥೋಡೆ ದಿನ ತಡ್ಕೋ, ನಿನಗೊಂದು ಕೆಲಸ ಹೇಳ್ಯಾನ ನೋಡ. ನಿಮ್ಮ ಮಾವ ಅದಾನಲ್ಲ ಊರಾಗ ಮನೆ ಕಟ್ಟ್ಯಾನ. ಹ್ಞೂ ಆ ಮನೇನು ನಿನ್ನ ಹೆಸ್ರಿಗೆ ಮಾಡೋನು, ಈ ಮನೆ ನಿನ್ನ ಹೆಸ್ರಿಗೆನ, ನಿಮ್ಮ ಮಾವಂದು, ನಿಮ್ಮ ಸಣ್ಣವಂದು, ಮತ್ತು ನೀನು ನಿಮ್ಮ ಅಪ್ಪಂದು, ನಿಮ್ಮ ಅವ್ವಂದು ಎಲ್ಲ ಆಸ್ತಿ ನಿನಗೆ ಬರ್ತೈತಿ. ಆವಾಗ ನೀ ದೊಡ್ಡ ಮನುಷ್ಯ ಆಕ್ಯಾ. ನಾನು ನಿನ್ನ ಜೊತೆ ಅಮ್ಮಾಗಿ ಮನ್ಯಾಗಿರ್ತೇನೆ, ನಿಮ್ಮ ಅವ್ವನು ಅಮ್ಮಾಗಿ ನಿನ್ನ ಜೊತೆ ಮನ್ಯಾಗಿರ್ತಾಳೆ. ಮತ್ತಿನ್ನೇನ, ನಿನ್ನ ಹೆಂಡ್ತಿ ನೀನು ಜಮ್ ಅಂತ ಮನ್ಯಾಗಿರ್ಬೇಕು. ಈಕಿನ ಆವಾಗ ಮನೆ ಕೆಲಸಕ್ಕಿನ ಮಾಡಿ ಇಟ್ಕೊಳ್ಳೋಣ. ಈಗ ಈಕಿನ ನೀ ಎಲ್ಲ ಒದ್ದು ಹೊರಗೆ ಹಾಕ್ಬಿಟ್ರೆ ಮುಂದಕ್ಕಿ ನೀ ಏನೂ ಸಿಗುದಿಲ್ಲ ನಿನ್ನ ಕೈಯಾಗ ಚಿಪ್ಪ. ಅವರಪ್ಪ ಇದ್ದದನ್ನು ಹೊಲಾನು ಕಿತ್ಕೊಂಡು ಹೊಕ್ಕಾನ, ಮನೇನು ಕಿತ್ಕೊಂಡು ಹೊಕ್ಕಾನ. ಅವ್ನು ಎದುರ್ಸಕ್ಕಾಕತ್ತಾನೆಯಪ್ಪ ನಮ್ಗೆ. ಅದಕ್ಕೆ ಹೇಳತ್ತೇನೆ ನೋಡು, ನಾ ಹೇಳ್ದಂಗೆ ಕೇಳು ಮೊಮ್ಮಗನ. ನೀನು ದೊಡ್ಡ ರಾಜ ಮನುಷ್ಯ ಆಗಿಬಿಡ್ತಿ ಗೊತ್ತೈತನ. ನಿನ್ನಂಗೆ ಯಾರೂ ಇಲ್ಲ ಅನ್ಬೇಕ, ಅಷ್ಟು ದೊಡ್ಡ ರಾಜ ಮನುಷ್ಯ ಆಕಿ. ನಾ ಹೇಳ್ದಂಗೆ ಇದಂದ್ರೆ ನೀ ಅಲ್ಲೋ ಜಗತ್ತಿನಾಗ ಆರಾಮಿರ್ತಿ ನೋಡು. ಈಗಿನ ಕಾಲದಾಗ ಯಪ್ಪ ಬೆಳಿಬೇಕಂದ್ರೆ ಭಾಳ ಇದೈತಿ ನನ್ನ ಮೊಮ್ಮಗನ. ಅದಕ್ಕೆ ಹೇಳಕತ್ತೇನಿ, ನಿನಗೇನು ಇಲ್ಲಿ ಕುಂತಲ್ಲೇನ ಎಣ್ಣೆ ತಾಳಿ ಕಟ್ಟಿದ್ದಕ್ಕೆ ಬರ್ತೈತಂದ್ರೆ ನೀ ಯಾಕೆ ಮಾಡಬಾರ್ದು ಹೇಳು?
ಹಂಗಂತೇಳಿ ನಾನು ಇಷ್ಟ ಕಷ್ಟನೆಲ್ಲ ಅದಿಮಿಟ್ಕೊಂಡು ನಾ ಈಕಿ ಜೊತೆ ಇರ್ಬೇಕನ? ನಂಗೆ ಆಗೋದಿಲ್ಲಮ್ಮ. ನನಗೆ ಏನು ರೊಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನಂಗೆ ಏನಿಲ್ಲ ಅಂದ್ರೂ ಚಿಂತಿಲ್ಲ. ನಾನು ಮಾತ್ರ ಆಕೆ ಜೊತೆ ಮಾತಾಡಂಗಿಲ್ಲ. ನಾ ಬರಾತನಂದ್ರೆ ಆಕೆ ನನ್ನ ಕಣ್ಣು ಮುಂದಿರಬಾರ್ದು. ಇಲ್ಲಂದು ನಾ ಮನೆಗೆ ಬರೋದಿಲ್ಲಮ್ಮ. ಈಗ ಹೇಳ್ಬಿಡ್ತೇನೆ ನೋಡ್ ನಾ.
ಆತು ಬಿಡು ಮೊಮ್ಮಗನ, ನೀ ಎಲ್ಲಿ ಬರಾಕತ್ತಿ ಅಂದ್ರೆ ಅದನ್ನ ನಾಯಿನ ದೂರ ಇಟ್ಬಿಡ್ತಾನೆ. ನೀ ನೀ ಮನೆಗೆ ಬಾ, ಆಕಿ ಈ ತಾಡದಿಂದ ಹೊಕ್ಕಾಳಕಿ.
ಆತ್ ಬೇ, ನಂಗೆ ಯಾಕೋ ಆಕಳಿಕೆ ಭಾಳ ಬರತ್ತವ. ನಾನು ಒಂದಿಟ ಹೋಗಿ ಉಳ್ಳ ಉಳ್ತೇನೆ. ನಂಗೆ ಒಂದಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಬೇ.
ಆತು, ನಿಮ್ಮ ಅವ್ಗೆ ಹೇಳ್ತಾನು, ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿ ನಿಂಗೆ ತೊಗೊಂಬಂದು ಕೊಡ್ತಾ. ತಿಂದ ಚಾ ಕುಡ್ದು ಗಪ್ಪ ಮಕ್ಕೋ ಮೊಮ್ಮಗನ. ಹ್ಞೂ ಹೋಗು.
ಹ್ಞೂ ಆಯ್ತು ಬೇ. ಏ ಕರಿ, ನೀನು ಯಾಕೆ ನನ್ನ ಕಣ್ಣು ಮುಂದೆ ಬಂದು?
ಅದು ಅದು ರಾಜು, ನಾನು ಇಲ್ಲಿ ನನ್ನ ತಲೆ ಹಾಕೋ ಬೋವು ಮರ್ತೋಗಿದ್ದೆ, ಅದನ್ನು ತಗೊಳಕ್ ಬನ್ನಿ. ಆ ಬೋವು ಹಾಕೊಂಡು ಕೂದ್ ನಿಂದಿರ್ತೈತಿ, ಇಲ್ಲ ಅಂದ್ರೆ ನಿಂದಂಗಿಲ್ಲ ಬಿಚ್ಚಾತಿತ್ತ ಹೇಳಲ್ಲ. ಅಲ್ಲೇ ಇಟ್ಟಿದ್ನಿ ಕಂಬಕ, ಅದನ್ನ ಒಯ್ಯಕ್ಕಂತ ಬನ್ನಿ. ನೀ ಬಂದದ್ ನಂಗೆ ಗೊತ್ತಿಲ್ಲ.
ಏ ಶನಿ, ನೀನು ನನ್ನ ಮುಂದೆ ಬರೋದಾಗಲಿ ನನ್ನ ಕಣ್ಣು ಮುಂದೆ ನಿಂದ್ರೋದಾಗಲಿ ಮಾಡ್ದು ನಿನ್ನ ಜುಟ್ಲ ಹಿಡ್ದು ಬಿಡ್ತೇನೆ ನೋಡು. ನೀನು ಮುಟ್ಟಕ್ಕಲ್ಲ, ನೀನು ನೋಡೋಕ್ಕೂ ನಂಗೆ ಅಸಹ್ಯ ಆಕೈತಿ. ನೀನು ದೂರ ಇದ್ದು ಬಿಡು. ನನ್ನ ಹತ್ರ ನೀ ಬರೋದಾಗಲಿ ನನ್ನ ಜೊತೆ ಮಾತಾಡೋದಾಗಲಿ ಮಾಡ್ದು ನಿನ್ನನ್ನು ಏನು ಮಾಡ್ತೀನೋ ಗೊತ್ತಿಲ್ಲ. ನಮ್ಮ ಅವ್ವನ ಮಾತು ಕೇಳ್ಕೊಂಡು ನನ್ನ ಹತ್ರ ಬರೋದು ನೀ ಮಾಡ್ದು ನೀನು ಬಿಡೋ ಮಗನೇ ಅಲ್ಲ ನಾನು. ನಿನ್ನ ಮುಸುಡಿ ನೋಡು, ವಾಂತಿ ಬರ್ತೈತಿ. ನನ್ನ ಕಣ್ಣು ಮುಂದೆ ಯಾವತ್ತೂ ಬರಬೇಡ ನೀನು. ಛೀ ಗಲೀಜು.
ನಾನೆಲ್ಲಿ ಇವನ್ ಕಣ್ ಮುಂದೆ ಬನ್ನಿ? ನಾನು ಬಂದದ್ದು ನಾನು ಬೋವು ತಗೊಳಕ. ಇವನು ನನ್ನ ಮುಂದೆ ಬಂದಾನ ನೋಡಿದ್ರೆ ನನಗ ಅಂತಾನ. ನನ್ನ ಹಣೆ ಬರ, ಏನು ಮಾಡಲಿ? ಯವ್ವ ಪುಟ್ಲಕ್ಷ್ಮಿ, ಯವ್ವ ಇಷ್ಟು ಹೊಟ್ಟೆ ಮಾಡ್ಕೊಂಡು ಇಲ್ಲಿ ಯಾಕೆ ಬರಕ್ ಹೋಗಿದ್ದೆ ನೀನು? ಯವ್ವ ಅಲ್ಲೇ ಕುಂಡ್ರಬೇಕಲ್ಲೋ. ಯಾಕ ನನ್ನ ಮಗಳ ಇಷ್ಟು ಸಪ್ಪಗದಿ? ಯಾಕವ್ವ ಏನಾಯ್ತು? ಹ? ಯಾರಾದ್ರೂ ಏನ್ರ ಅಂದ್ರ ನಮ್ಮ ಮಗಳ ಯಾಕೆ ಇಷ್ಟು ಸಪ್ಪಗದಿಯ? ನೋಡು ಮಕ್ಕ ಎಲ್ಲ ಬಾಡ್ ಹೋಗೈತಲ್ಲವ ನಿಂದು, ಮಕ್ಕ ಬಾಡ್ ಬತ್ತಾಗೈತಿ ನನ್ನ ಮಗಳ. ಯಾಕ ಯವ್ವ? ನಾನು ಮ್, ಇಲ್ಲೇ ಕುಂತಿದ್ನಿ ಬೇ. ಅದು ಅಮ್ಮ ಒಳಗೆ ಹೋಗಂದ್ಲ, ಒಳಗೆ ಹೋದ್ನಿ. ನಾನು ಬೋ ಮರ್ತೋಗಿದ್ನವ, ಅದಕ್ಕೆ ಹೇಳಲ್ ಹಾಕೊಂಡಿದ್ನಲ್ಲ ತಳಗ, ಅದಕ್ಕೆ ಬೋ ಮರ್ತಿದ್ನಿ. ಅದನ್ನ ತಗೊಳ್ಳೋಣಂತೆ ಒಳಗೆ ಬನ್ನಿ ಬಿ. ಅಷ್ಟೊತ್ತಿಗೆ ರಾಜು ಬಂದ. ನನ್ನ ಕರಿ ನೀನು ನನ್ನ ಮುಂದೆ ಬರಬೇಡ ಅಂತಾನ ಬೇ. ನಂಗೆ ಎಟ್ಟು ಅಸಹ್ಯ ಮಾಡ್ತಾನ ಬೇ, ಮಾತಿತ್ತಿರ್ ಕರಿ ಕರಿ ಅಂತ. ಯವ್ವ ನೀ ನೋಡ್ರಿ ಅಷ್ಟು ಕೆಂಪಗದಿ, ನನ್ನ ಯಾಕೆ ಕರಗಾಡ್ದಿ ಬೇ? ಮಗಳ ನೀನು ನನ್ನ ಮುಂದೆ ಬೆಳ್ಳನ್ ಮಹಾರಾಣಿಯವ, ಎತ್ತ ತಾಯಿ ಹೆಗ್ನಾನು ಮುದ್ದಂತ ಕಾಲ ಐತಿ ಅಂತದ್ರಾಗ ನೀನು ಕಣ್ಣ ಮೂಗಲು ಎಷ್ಟು ಚಂದದಿಯ ನನ್ನ ಮಗಳ. ಕಪ್ಪಗಿದ್ರೇನು ಮಹಾಲಕ್ಷ್ಮಿ ಆಗಿದಿ. ನಿನಗೆ ಯಾರವ ಅಂತಾರ ಅಂದವರು ಹಾಳಾಗಿ ಹೋಗ್ತಾರೆ, ಉದ್ಧಾರ ಆಗಲ್ಲ ನನ್ನ ಮಗಳ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆ ದೇವರು ಹಚ್ಚಿದಂಗೆ ಆಕೈತಿ ಮಗಳ. ನೀ ಚಂದಂಗೆ ಇರು. ಹ್ಞೂ ನೀ ನೀರು ಅನಿಸ್ಕೊಂಡಿಲ್ಲ. ಹ್ಞೂ ನಿಂಗೆ ನಮ್ಮದು ನಮ್ಮವ್ವ ಕೊಟ್ಟಿದ್ದೊಂದು ಸೀರೆ ಐತೆವ, ಸೀರೆ ಉಟ್ಕೊನ. ನಾನು ಹಿತ್ಲಾಗಿನೂ ಶಾವಂತಿಗೆ ಮಾಲಿ ಹರ್ದೀನಿ ಗೊತ್ತೈತನ, ಶಾವಂತಿಗೆ ಹೂವು ಅದನ್ನು ದಂಡಿ ಮಾಡೇನಿವ್ವ, ಇಷ್ಟುದ್ದ ಮಾಲಿ ಮಾಡೇನಿ. ಅದನ್ನು ನಿನಗೆ ತಲೆಗೆ ದಂಡಿ ಕಟ್ಟಿ ಮತ್ತು ನನ್ನಂತೇಲಿ ಒಂದು ಇಪ್ಪತ್ತು ರೂಪಾಯಿ ಇದ್ದು ಆ ಚೆನ್ನವನ ಕಡೆ ಬಳಿ ತರ್ಸೇನಿ. ಹ್ಞೂ ಬಳಿ ಹಾಕಿ ದಂಡಿ ಕಟ್ಟಿ ಆರತಿ ಮಾಡಿ ನನ್ನ ಸೀರೆ ಉಟ್ಕೊಂಡು ಕುಂತು ಬಿಡು ಮಗಳ. ಹ್ಞೂ ನಿಂಗೆ ದಂಡಿ ಕಟ್ಟಿ ಆರತಿ ಮಾಡ್ತೇವೆ. ಹಾಂ ಇವತ್ತಿಗೆ ನಿಂದ ಹನ್ನೊಂದು ದಿನ ಮುಗಿತವ ದೊಡ್ಡಕ್ಕೆಗಿ. ಅತ್ತ ಇಲ್ಲಿ ಒಂದು ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡಿಬಿಡು, ಹೊರಗೆ ಹೋಗ್ಬೇಡ, ಮಂದಿಗೆಲ್ಲ ಗೊತ್ತಾಕತಿ. ದೇವ್ರಿಗೆ ನಮಸ್ಕಾರ ಮಾಡಿದಂದ್ರೆ ಎಲ್ಲ ಬರಬರ ಆಗ್ಬಿಡ್ತೈತೆ ನನ್ನ ಮಗಳ. ಏನು ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಬೇಡ. ನೋಡು ಹಂಗೇನ್ರ ಇನ್ನು ನಂದ ಡಿಲಿವರಿ ಆಗೋದು ಮುಂದಿತ್ತಂದ್ರೆ ಪಟಕ್ನಂತ ಹೋಗ್ಬಿಡು ಊರಿಗೆ. ಇಲ್ಲಿರೋದ್ಕಿಂತ ಹೇಳ್ದ ಕೇಳ್ದನ ಹೋಗ್ಬಿಡು ಸುಮ್ಮನೆ. ಆಮೇಲೆ ನಿಮ್ಮಪ್ಪ ತಾನಾಗೆ ಬರ್ತಾನ ನನ್ನ ಮಗಳ. ಹ್ಞೂ ಯವ್ವ ಅಷ್ಟೇ ಮಾಡೋನು. ಏನನು ದೊಡ್ಡಕ್ಕೆಗೆ ನನ್ನದಷ್ಟೆ ಒಳಗೆ ಕೊಂಡಿಸ್ಬಿಟ್ಟಾರ, ಹೊರಗಿಲ್ಲ. ಬೆಳಗಿಂದ ಒಂದು ತುತ್ತು ನೀರು ಕೂಳು ಕೊಟ್ಟಿಲ್ಬೇ, ಹೆಂಗಂತ ನನಗೆ ಆಕೈತಿ ಹೇಳು. ಹಂಗನವ ಅದು ಹಂಗೆ ಮಾಡೋರು ಮಾಡ್ತಾರ. ದೇವರು ಚಲೋ ಇಡ್ಬೇಕಾದವ್ರನ್ನ ಚಲೋ ಇಟ್ಟೇ ಇಡ್ತಾನೆ. ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಎಲ್ಲ ಚಲೋ ಆಕೈತಿ ನನ್ನ ಮಗಳ. ಏನು ನೀನು ಹೋಗಿ ಪಟ ಪಟ ನಿನ್ನ ಕೆಲಸ ಮುಗಿಸ್ಕೊಂಡು ಬಾ. ಹ್ಞೂ ಹೋಗೋಣ ನಡಿ. ಹ್ಞೂ ನಾನು ಕೆಲಸ ಮುಗಿಸ್ಕೋತೇನಿ, ನೀನು ಭಾಳ ಹಾರೆ ಮಾಡಕ್ಕೆ ಹೋಗ್ಬೇಡ್ಬೆ. ಏನು ನೀನು ಸೀರೆ ತೆಗೆದಿಡು, ಬಂದ ಕೂಡಲೇ ನಂಗೆ ನಾನು ಉಟ್ಕೋತೇನಿ. ಬ್ಯಾಡ ನನ್ನ ಮಗಳ, ಇನ್ನು ಸಣ್ಣಕ್ಕೆದಿ, ನಾನು ನಿಂಗೆ ಸೀರೆ ಉಡಿಸ್ತೀನಿ, ನೀನು ದಂಡಿ ಕಟ್ತೀನಿ, ನಿಂಗೆ ಆರತಿ ಮಾಡ್ತೀನಿ. ಏನು ನೀ ಏನು ಚಿಂತೆ ಮಾಡಬೇಡ, ರಾಣಿ ಕತೆ ಆರಾಮಿರು.